ದರ್ಶನ್ಗೆ, ಬಾಕ್ಸ್ ಆಫೀಸ್ ಸುಲ್ತಾನನಿಗೆ, ಬಾಕ್ಸ್ ಆಫೀಸ್ ಸುಲ್ತಾನನಿಗೆ, ನಮ್ಮ ಕಾಂತಾರನಿಗೆ, ನಮ್ಮ ಕಾಂತಾರನಿಗೆ, ಸುಲ್ತಾನನಿಗೆ, ನಮ್ಮ ಕಾಂತಾರನಿಗೆ, ನಮ್ಮ ಕಾಂತಾರನಿಗೆ, ದರ್ಶನ್ಗೆ, ಬಾಕ್ಸ್ ಆಫೀಸ್ ಸುಲ್ತಾನನಿಗೆ. ಬಾಸ್ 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 ಬಾಸ್, ನಮ್ಮ ಬಾಸು ಯಾರು? ನಮ್ಮ ಬಾಸು ಯಾರು? ಕಾಂತಾರನಿಗೆ, ಕಾಂತಾರನಿಗೆ. ದರ್ಶನ್ಗೆ, ದರ್ಶನ್ಗೆ, ಸುಲ್ತಾನನಿಗೆ, ಸುಲ್ತಾನನಿಗೆ, ನಮ್ಮ ಬಾಸು ಯಾರು? ನಮ್ಮ ಬಾಸು ಯಾರು?
ಇಂದು ಅಖಿಲ ಕರ್ನಾಟಕ ದರ್ಶನ ಸೇನಾ ಸಮಿತಿ ಬೀದರ್ ವತಿಯಿಂದ ಏನು ಕನ್ನಡ ಚಿತ್ರರಂಗದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಬ್ಲಾಕ್ ಬಸ್ಟರ್ ಮೂವಿ ಅಂತಂದ್ರೆ ಅದು ಕಾಂಟೇರ ಅಂತ ಹೇಳ್ಬೋದು. ಯಾಕಂದ್ರೆ ಈ ಒಂದು ಸಿನಿಮಾದಲ್ಲಿ ಅನೇಕ ದೊಡ್ಡ ದೊಡ್ಡ ಕಲಾವಿದರ ಬಳಗವನ್ನು ಹೊಂದಿಕೊಂಡಿದೆ. ಈ ಸಿನಿಮಾ ಒಂದು ಹಳ್ಳಿ ಸೊಗಡಿನ ಸಿನಿಮಾ ಆಗಿದೆ. ಈ ಸಿನಿಮಾವನ್ನು ಚಾಲೆಂಜಿಂಗ್ ದರ್ಶನ್ ಅಭಿಮಾನಿಗಳಿಗೆ ಒಂದು ಒಂದು ಹಬ್ಬದ ವಾತಾವರಣ ಹಬ್- ಹಬ್ಬಿಕೊಂಡಿದೆ ಗೊತ್ತು ಇಡೀ ರಾಜ್ಯದಲ್ಲಿ. ಈ ಸಿನಿಮಾವನ್ನು ಇಡೀ ರಾಜ್ಯ ಅಲ್ಲದೆ ಬೇರೆ ರಾಜ್ಯದಲ್ಲಿ ಆಗಿರ್ಬೋದು ಮತ್ತೆ ಬೇರೆ ದೇಶಗಳಲ್ಲಿ ಆಗಿರ್ಬೋದು ಸಿನಿಮಾವನ್ನು ಪ್ರದರ್ಶನ ಕಾಣಲಿ. ಸಿನಿಮಾ ಅಂದ್ರೆ ಅವ್ರದ್ದು ಇದ್ದಂತ ಕಷ್ಟವನ್ನು ಯಾವ ತರ ಇದೆ ಅಂತಕ್ಕಂಥ ತೋರಿಸಿದ್ದಾರೆ. ರೈತರಿಗೆ ಯಾವ ಸರ್ಕಾರದಿಂದ ಸವಲತ್ತುಗಳು ಸಿಗಬೇಕು ಮತ್ತು ರೈತರು ಯಾವ ಒಂದು ಕಷ್ಟ ಎಲ್ಲ ಅನುಭವಿಸ್ತಿದ್ದಾರೆ ಅಂತಕ್ಕಂಥದ್ದು ಈ ಸಿನಿಮಾದಲ್ಲಿ ತೋರಿಸಿ ಇಡೀ ಕರ್ನಾಟಕ ಜನತೆಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು. ಒಂದ್ ಕಡೆ ಅವರು ನಾಯಕ ನಟನಾಗಿ ನಟಿಸಿದ್ದಾರೆ, ಇನ್ನೊಂದ್ ಕಡೆ ಬಡವರು ಬಂದಾಗಿರ್ಬೋದು, ಸಾಮಾಜಿಕ ಚಿಂತಕರಾಗಿರ್ಬೋದು, ಅಭಿಮಾನಿಗಳ ಆರಾಧ್ಯ ದೈವ ಅಂತ ಹೇಳಿ ಅವರಿಗೆ ಬಿರುದನ್ನು ಕೊಟ್ಟಿದ್ದಾರೆ. ಯಾರು ಕಷ್ಟ ಹೋಗ್ತಾರೆ ಅವ್ರ ಮನೆಗೆ ಸಹಾಯ ಮಾಡ್ತಕ್ಕಂಥವ್ರಾಗಿರ್ಬೋದು, ಅಥವಾ ಅಂಗವಿಕಲರಾಗಿರ್ಬೋದು, ಅಥವಾ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಅನೇಕ ಸಹಾಯ ಮಾಡ್ತಕ್ಕಂಥ ಒಬ್ಬ ಕರ್ನಾಟಕದ ನಟ ಅಂತಂದ್ರೆ ಅದು ನಮ್ಮ ನಿಮ್ಮ ಎಲ್ಲ ಮೆಚ್ಚಿನ ಬಾಕ್ಸ್ ಆಫೀಸರ್ ಸುಲ್ತಾನ್, ಅಭಿಮಾನಿಗಳ ಆರಾಧ್ಯ ದೈವ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂತ ಹೇಳ್ಬೋದು. ಇಂದು ಬೀದರ್ ನಗರದ ಸಪ್ನ ಮಲ್ಟಿಪ್ಲೆಕ್ಸ್ ನಲ್ಲಿ ಈ ಸಿನಿಮಾವನ್ನು ಸುಮಾರು ನಾಲ್ಕು ಥಿಯೇಟರ್ ಅಲ್ಲಿ ಕಾಟೇರ ಸಿನಿಮಾವನ್ನು ಪ್ರದರ್ಶನ ಕಾಣ್ತಿದೆ. ಈ ಸಿನಿಮಾವನ್ನು ಯಶಸ್ಸಾಗಲಿ ಅಂತ ಹೇಳಿ ನಾವೆಲ್ಲ ಅಭಿಮಾನಿಗಳು ಸೇರ್ಕೊಂಡು, ನ- ನಾನು ರಾಹುಲ್ ಡಾಂಗೆ ಆಗಿರ್ಬೋದು, ಜಾನ್ಸನ್ ಆಗಿರ್ಬೋದು, ಅಥವಾ ದಾವಿದ್ ಆಗಿರ್ಬೋದು, ಶಾದ್ರಕ್, ಕಲ್ಲಪ್ಪ, ಅಶೋಕ್ ಇಂತ ಅನೇಕ ಅಭಿಮಾನಿ ಸೇರ್ಕೊಂಡು ಈ ಸಿನಿಮಾವನ್ನು ಇವತ್ತು ನಾವು ಒಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಿದ್ದೇವೆ. ಇನ್ನು ಮುಂದೆ ಕೂಡ ದರ್ಶನ್ ಅವರ ಕಾಂಬಿನೇಷನ್ ಆಗಿರ್ಬೋದು ಅಥವಾ ತರುಣ್ ಸುಧೀರ್ ಅವ್ರ ಕಾಂಬಿನೇಷನ್, ರಾಕ್ಲೈನ್ ವೆಂಕಟೇಶ್ ಕಾಂಬಿನೇಷನ್ ಸಿನಿಮಾವನ್ನು ಇನ್ನು ಹೆಚ್ಚು ಸಿನಿಮಾಗಳು ಬರಲಿ. ಈ ಸಿನಿಮಾವನ್ನು ಇದೇ ಸಲ ಇದೇ ತರವಾಗಿ ಎಲ್ಲ ಕರ್ನಾಟಕ ಜನತೆ ನಿಮ್ಮಗಳ ಪ್ರೀತಿ, ಪ್ರೇಮ ಮತ್ತು ಬೆಂಬಲ, ಪ್ರೋತ್ಸಾಹ, ಆಶೀರ್ವಾದ ಕಾಟೇರ ಸಿನಿಮಾದ ಇರಲಿ ಅಂತ ಹೇಳಿ ನಾನು ಹಾರೈಸ್ತೇನೆ. ನಾನು ರಾಹುಲ್ ಡಾಂಗೆ ಅಂತ ಹೇಳಿ, ಆ, ಅಖಿಲ ಕರ್ನಾಟಕ ದರ್ಶನ ಸಮಿತಿಯ ವತಿಯಿಂದ ಬೀದರ್.
ಡಿ ಬಾಸ್ಗೆ, ಕಟೇರ ಮೂವಿಗೆ.
ಬಾಸ್ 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 ದರ್ಶನ್ಗೆ, ದರ್ಶನ್ಗೆ, ಬಾಕ್ಸ್ ಆಫೀಸ್ ಸುಲ್ತಾನನಿಗೆ, ಬಾಕ್ಸ್ ಆಫೀಸ್ ಸುಲ್ತಾನನಿಗೆ. ಧನ್ಯವಾದ.